ಸತ್ಯವು ಧರ್ಮ ಬಿಟ್ಟರೆ ಎದ್ದಾರಿಯು ಆತ್ಮವೇ ನರಸಿಂಹ. ನಿನ್ನನ್ನು ನಂಬಿದ ಜನ ಬಡತನ ಕಂಡಿಲ್ಲ, ನೀ ಪ್ರೀತಿಯ ಹಂಚಿದರೆ ಧನ ಕನಕವೇ ಎಲ್ಲ.
ಇವತ್ತು ಚಾಪೂರಹಳ್ಳಿ ಗ್ರಾಮಸ್ಥರು ಸುಮಾರು ಎರಡು ತಿಂಗಳಿಂದ ಕಾಯ್ತಾ ಇದ್ರು, ಉದ್ಘಾಟನೆ ಮಾಡ್ಬೇಕು ಉದ್ಘಾಟನೆ ಮಾಡ್ಬೇಕು. ಕೆಲವು ಅಡೆತಡೆಗಳಿಂದ ಬರಕ್ ಆಗ್ಲಿಲ್ಲ. ಇವತ್ತು ಸುದಿನ ಅಂತ ಹೇಳ್ಬೋದು. ಈ ಕಾರ್ಯಕ್ರಮಕ್ಕೆ ನಮ್ ಜೊತೆ ಈ ಭಾಗದ ಖ್ಯಾತ ನಿರ್ದೇಶಕರು, ಅಂದ್ರೆ ಒಕ್ಕೂಟದಲ್ಲಿ ಮೂರು ಬಾರಿ ನಾಲ್ಕು ಬಾರಿ ಗೆದ್ದಿರ್ತಕ್ಕಂಥ ನಾಲ್ಕು ಬಾರಿ ಗೆದ್ದಿರ್ತಕ್ಕಂಥ ಕಡಲ ನಾಗರಾಜ್ ಸರ್ ಅವರೇ, ಮತ್ತು ಪಶ್ಚಿಮ ಭಾಗದ ನಿರ್ದೇಶಕರಾಗಿರ್ತಕ್ಕಂಥ ಬಿ ವಿ ಶಾಮಣ್ಣ ಅವರೇ, ಈ ಭಾಗದ ನಮ್ಮ ಪಕ್ಷದ ನಾಯಕರಾಗಿರ್ತಕ್ಕಂಥ ಸಿ ಎನ್ ಪ್ರಕಾಶ್ ಅವರೇ, ನಮ್ಮ ಪ್ರಭಾಕರ್ ಅವರೇ, ಹಾಗೂ ಸಂಘದ ಅಧ್ಯಕ್ಷ ಅಧ್ಯಕ್ಷರಾಗಿರ್ತಕ್ಕಂಥ ಪದ್ಮಮ್ಮ ಅವರೇ, ಹಾಗೂ ನೂತನವಾಗಿ ಆಯ್ಕೆಯಾಗಿರ್ತಕ್ಕಂಥ ಈ ಮಹಿಳಾ ಸಂಘದ ಏನು ಈ ಭಾಗದ ಮಹಾಲಕ್ಷ್ಮಿ ಪ್ರಸಾದ್ ಬಾಬು ಅವರೇ, ಈ ಒಂದು ನಿರ್ದೇಶಕರು, ಮಹಿಳಾ ಸಂಘದ ನಿರ್ದೇಶಕರು ನಮ್ಮ ಮಲೆ ಮಹಾಲಕ್ಷ್ಮಿ ಪ್ರಸಾದ್ ಬಾಬು ಅವರೇ, ಡಿ ಸಿ ಸಿ ಬ್ಯಾಂಕ್ ನಿರ್ದೇಶಕರಾಗಿರ್ತಕ್ಕಂಥ ರಘುಪತಣ್ಣ ಅವರೇ, ಹಾಗೂ ಎನ್ ಆರ್ ಎಸ್ ಸತ್ಯಣ್ಣ ಅವರೇ, ಲಕ್ಷ್ಮಣ ಅವರೇ, ಹಾಗೂ ನಮ್ಮ ಪದ್ಮನಾಭ ಅವರೇ, ನಮ್ಮ ಶಂಕರಣ್ಣವರೇ, ಹಾಗೂ ಕಿರಣ್ ಅವರೇ, ಹಾಗೂ ಆ, ನಮ್ಮ ಅಗ್ರಹಾರ ಪೆದ್ದಣ್ಣ ಹಾಗೂ ನಮ್ಮ ಶ್ರೀನಾಥ್ ಅವರು ಎಲ್ಲರೂ ವೇದಿಕೆ ಮೇಲೆ ಆ, ಇವತ್ತು ಎಲ್ಲ ಹೆಣ್ಮಕ್ಳು ಕೂಡ ತುಂಬಾ ಉತ್ತೇಜನವಾಗಿ ವಿಶೇಷವಾಗಿ ಇವತ್ತಿನ ದಿವಸ ನೀವೆಲ್ಲ ಸೇರಿದಿರಿ. ಬಹುಶಃ ಇಪ್ಪತ್ತೈದನೇ ಮಹಿಳಾ ಉದ್ಘಾಟನೆ ನಮ್ಮ ತಾಲೂಕಲ್ಲಿ ಇಪ್ಪತ್ತೈದನೇ ಉದ್ಘಾಟನೆ ಇದು, ಇಪ್ಪತ್ತೈದನೇ ಉದ್ಘಾಟನೆ. ಇಪ್ಪತ್ನಾಲ್ಕು ಓಟ್ ಇತ್ತು, ಅದರಲ್ಲಿ ಇಪ್ಪತ್ತೈದನೇದು ಇವತ್ತಾಗಿದೆ. ಈಗ ಪಕ್ಕದಲ್ಲಿ ಇರ್ತಕ್ಕಂಥ ದೊಡ್ಡತಮ್ಮನಲ್ಲಿ ಕೂಡ ಇವತ್ತು ನಮ್ಮ ಮಹಿಳಾ ಆ, ಡೈರಿನೇ, ಮಹಿಳಾ ಡೈರಿನೇ. ಇವತ್ತು ಯಥೇಚ್ಛವಾಗಿ ಆ, ನಮ್ಮ ಕಡೆಪಲ್ಲಿ ನಾಗರಾಜಣ್ಣವ್ರು ಬಂದಾದ್ಮೇಲೆ ಹೆಣ್ಮಕ್ಳಿಗೆ ತುಂಬಾ ಪ್ರಾಧಾನ್ಯ ಇಟ್ಟು ಬಹುಶಃ ಮೋದಿಗಿಂತ ಹೆಚ್ಚಿನ ರೀತಿಯಲ್ಲಿ ಇವರು ಡೈರಿ ಸ್ಟಾರ್ಟ್ ಮಾಡಿದ್ದಾರೆ. ಅದು ಆ, ಬಹುಶಃ ಅವ್ರ ಮಿಸಸ್ ಕೂಡ ಅಧ್ಯಕ್ಷ ಆಗಿದ್ರು, ಲಾಸ್ಟ್ ಟೈಮ್ ಅಧ್ಯಕ್ಷ ಆಗಿದ್ರು, ಈಗಲೂ ಇದ್ದಾರೆ. ಅದರಿಂದ ಶಾಮಣ್ಣ ಮಿಸಸ್ ಕೂಡ ಅಧ್ಯಕ್ಷ ಆಗಿದ್ದಾರೆ, ಈಗಲೂ ಇದೆ. ನನ್ನ ಹೆಂಡತಿ ಮಾತ್ರ ಇಲ್ಲ, ನಾ ಬೇಡ ಮಾತಾಡೋದು.
ಒಂದ್ ಸ್ವಾಮಿ. ಸೊ ವಿಶೇಷವಾಗಿ ಹೆಣ್ಮಕ್ಳು ಮುಂದೆ ಬರ್ಲಿ ಅನ್ನೋ ಕಾರಣಕ್ಕೋಸ್ಕರವಾಗಿ ಈ ಒಂದು ಡೈರಿ ಉದ್ಘಾಟನೆ ಮಾಡಿದ್ದಾರೆ. ಚಾಪೂರಳ್ಳಿ ಗ್ರಾಮಸ್ಥರಿಗೆ ಎಂ ಎಲ್ ಎ ಕಡೆಯಿಂದ ಏನಾಗ್ಬೇಕಂತ ಹೊರಸ್ಕೊಟ್ರೆ ಖಂಡಿತವಾಗ್ಲೂ ನಾನು ಮಾಡ್ಕೊಡ್ತೀನಿ. ನೀವು ಕೇಳ್ಬೇಕು, ನೀವು ಗೆಲ್ಸಿರ್ತಕ್ಕಂಥ ಎಂ ಎಲ್ ಎ ಕೇಳ್ಬೇಕು, ಇರ್ತಕ್ಕಂಥ ದುಡ್ಡಲ್ಲಿ ಹಂಚ್ಕೊಂತಿರ್ತಕ್ಕಂಥ ಕೆಲಸ ಮಾಡೋಣ. ಬಹುಶಃ ಈ ಕಾಂಗ್ರೆಸ್ ಸರ್ಕಾರ ಯಾವಾಗ ಕೊನೆ ಆಗುತ್ತೆ ಅನ್ನೋದನ್ನ ದೇವ್ರನ್ನ ಕೇಳ್ಕೊಂತ ಇದ್ದೀನಿ. ಆದಷ್ಟು ಬೇಗ ಈ ಕಾಂಗ್ರೆಸ್ ಸರ್ಕಾರ ಕೊನೆ ಆದ್ರೆ ಜನ ಉಸಿರಾಟಕ್ಕೆ, ಜನ ಉಸಿರಾಡ್ಲಿಕ್ಕಾದ್ರೂ ಈಜೆ ಆಗ್ತದೆ. ಇದು ಬಹುಶಃ ಇಲ್ಲಿ ಗೆದ್ದಿರ್ತಕ್ಕಂಥ ಎಪ್ಪತ್ತೆರಡು ಜನ ಎಪ್ಪತ್ತೆರಡು ಜನ ಎಂ ಎಲ್ ಎಗಳ ಶಾಪ ಇದು. ಈ ಸ ಈ ಸರ್ಕಾರಕ್ಕೆ ಶಾಪ ಇದು. ಯಾಕೆಂತಂದ್ರೆ ನಾವು ಬದುಕ್ಲಿಕ್ಕೆ ಆಗ್ತಾ ಇಲ್ಲ, ಇವತ್ತು ಜನ ಬದುಕ್ಲಿಕ್ಕೆ ಆಗ್ತಾ ಇಲ್ಲ. ಈ ಏನು ಈ ಪುಕ್ಸಟ್ಟಿ ಗ್ಯಾರಂಟಿ ಕೊಟ್ಟು ಯಾರು ಅವ್ರ ಮನೆಗೆ ಹೋಗಿ ಕೇಳಿಲ್ಲ ನಾವು ಪುಕ್ಸಟ್ಟಿ ಗ್ಯಾರಂಟಿ ಕೊಡಿ ಅಂತ. ಇದರಿಂದ ಯಾ ಎಪ್ಪತ್ತೆರಡು ಜನ ಎಂ ಎಲ್ ಎ ಕೂಡ ನಾವು ಬದುಕಕ್ ಆಗ್ತಾ ಇಲ್ಲ. ಇನ್ನೂರ ಇಪ್ಪತ್ನಾಲ್ಕು ಜನ ಎಂ ಎಲ್ ಎ ಬಟ್ ಹೇಳ್ಕೊಳಕ್ ಆಗ್ತಾ ಇಲ್ಲ. ಹೊಸದಾಗಿ ಗೆದ್ದಿರ್ತಕ್ಕ ಎಂ ಎಲ್ ಎ ನಮ್ ನೋವನ್ನ ಯಾರು ಹೇಳ್ಕೊಳಕ್ ಆಗ್ತಾ ಇಲ್ಲ. ಯಾಕಂದ್ರೆ ನಮ್ ಕೈಲಿ ಉಸಿರಾಟ ಮಾಡಕ್ ಆಗ್ತಾ ಬದುಕಕ್ ಆಗ್ತಾ ಇಲ್ಲ. ಅದರಿಂದ ಆದಷ್ಟು ಬೇಗ ಈ ಒಂದು ಸರ್ಕಾರ ಪತನ ಆಗ್ಲಿ. ಮೂರು ಪಕ್ಷದಲ್ಲಿ ಕೇಳ್ಕೊಂತ, ಕಾಂಗ್ರೆಸ್ ಪಕ್ಷದಲ್ಲಿ ಕೇಳ್ಕೊಂತ ಇದ್ದಾರೆ, ಆದಷ್ಟು ಬೇಗ ಹೋಗ್ಬಿಡ್ಲಿ ಅಂತ. ಯಾಕಂದ್ರೆ ನಮ್ಮಲ್ಲಿ ಬದುಕ್ಲಿಕ್ಕೆ ಆಗ್ತಾ ಇಲ್ಲ ಅನ್ನೋ ಕಾರಣಕ್ಕೋಸ್ಕರ ಆದಷ್ಟು ಬೇಗ ನಮ್ ನೋವನ್ನ ಸರ್ಕಾರಕ್ಕೆ ಇದು ಹೋಗ್ಲಿ, ಆದಷ್ಟು ಬೇಗ ಎಚ್ಚೆತ್ಕೊಳ್ಳಿ ಅಂತ ಹೇಳ್ತಾ ಎಲ್ಲ ಹೆಣ್ಮಕ್ಳು ಕೂಡ ಚಾಪೂರಳ್ಳಿ ಗ್ರಾಮಸ್ಥರಿಗೆ ಒಂದು ಕಿವಿ ಮಾತು ಹೇಳ್ತೀನಿ. ಸಂಘವನ್ನ ಕಟ್ಟೋದು ಹೆಚ್ಚಲ್ಲ, ಸಂಘವನ್ನ ಕಟ್ಟೋದು ಹೆಚ್ಚಲ್ಲ, ಸಂಘವನ್ನ ನಡೆಸ್ಕೊಂಡು ಹೋಗೋದು ತುಂಬಾ ಹೆಚ್ಚು, ಅರ್ಧಲ್ವಾ? ಸಂಸಾರ ಮೈದ್ ಹೆಚ್ಚು, ಸಂಸಾರ ನೀಗಿದ್ ಹೆಚ್ಚು. ಸಂಸಾರ ಎಲ್ಲ ಅಪ್ಪ ಅಮ್ಮ ಸೇರಿ ಮದುವೆ ಮಾಡ್ಬಿಡ್ತಾರೆ, ಆದ್ರೆ ಅದ್ರ ಜೀವನ ಪರ್ಯಂತ ಹೇಗದು ಗಂಡ ಹೆಂಡತಿ ಬಿಟ್ಟಿದ್ದು. ಈ ಒಂದು ಸಂಘ ಕಟ್ಟಿದ್ರಿ, ಒಳ್ಳೆ ಉದ್ದೇಶದಿಂದ ಸಂಘ ಕಟ್ಕೊಂಡಿದಿರಿ. ಆದಷ್ಟು ಬೇಗ ನಿಮ್ಮ ಸಂಘ ದೊಡ್ಡ ಮಟ್ಟಕ್ಕೆ ಬೆಳೀಲಿ, ದೊಡ್ಡ ಮಟ್ಟಕ್ಕೆ ಬೆಳೀಲಿ, ದೊಡ್ಡ ಮಟ್ಟಕ್ಕೆ ಬೆಳೀಲಿ ಅಂತ ಹೇಳ್ತಾ, ನನಗೂ ಪಕ್ಕದ ಊರಲ್ಲಿ ತುಂಬಾ ಒಂದು ಕಾರ್ಯಕ್ರಮ, ಸಾವಿರ ಕಾರ್ಯಕ್ರಮ ಇದೆ, ಕಾಯ್ತಾ ಇದ್ದಾರೆ, ಅದಕ್ಕೆ ಹೋಗ್ಬೇಕಂತ ಹೇಳ್ತಾ ಮುಂದಿನ ದಿವಸ ನಿಮ್ ಊರಿಗೆ ಬರ್ತೀನಿ. ಶಾಮೇಗೌಡರು ನನ್ನ ಜೊತೆ ಬರ್ತಾರೆ, ಡಿ ಸಿ ಸಿ ನಿರ್ದೇಶಕರು ಬರ್ತಾವ್ರೆ. ಈಗ ನಮ್ಮ ನಿರ್ದೇಶಕರು ಮತ್ತು ಪ್ರಕಾಶ್ ಮುಂದುವರಿಸ್ತಾರೆ, ನಮ್ಮ ಮಹಾಲಕ್ಷ್ಮಿ ಮೇಡಮ್ ಅವರು ಕೂಡ ಮುಂದುವರಿಸ್ತಾರೆ ಅಂತ ಹೇಳ್ತಾ ನಿಮ್ಮೆಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಹೇಳ್ತಾ, ಇವತ್ತು ಬಯಸಿ ಬಯಸಿ ಮಹಾಲಕ್ಷ್ಮಿ ಮೇಡಮ್ ನೀವು ಗೆಲ್ಸಿದಿರಿ, ನೀವು ಗೆಲ್ಸಿದಿರಿ ಆಯ್ತಲ್ವಾ? ಸೊ ಬಹುಶಃ ನಮ್ಮ ತಾಲೂಕಿನ ಕ್ಯಾಂಡಿಡೇಟ್ ಸೋಲಿಸಿ ಕೋಲಾರ ಕ್ಯಾಂಡಿಡೇಟ್ ನ ಗೆಲ್ಸಿದಿರಿ. ನಿಮ್ಗೂ ಒಳ್ಳೇದಾಗ್ಲಿ, ನಿಮ್ಗೂ ಒಳ್ಳೇದಾಗ್ಲಿ. ನಂಗೆ ಕೆಲ್ಸ ಇವರು ಹೋಟ್ಲೆ ಹಿಡನಾಗಿ ಹೋಟ್ಲೆ ಹಿಡ ಬಾತ್ ತರಿಸ್ತಾಕಿ ಆಯ್ತಲ್ವಾ? ಏನನ್ನ ಯಾರ ಯಾವ ರೀತಿ ಏನಾಗಿದೆ ಅಂತ ಚೆನ್ನಾಗಿ ಗೊತ್ತು. ಆದಷ್ಟು ಬೇಗ ಅದ ಅಧಿಕಾರ ಯಾರ ಬಣ ಬರೆದು ಬರ್ತೀಯ ಅವ್ರಿಗೆ ಸಿಗೋದು. ನಿಮ್ಮೆಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಹೆಣ್ಮಕ್ಳಿಗೆ ವಿಶೇಷವಾಗಿ ನಿಮಗೆ ಕೃತಜ್ಞತೆ ಸಲ್ಲಿಸ್ತಾ ನಾನು ಇಲ್ಲಿಂದ ಹೊರಡ್ತಾ ಇದ್ದೀನಿ. ಎಲ್ರಿಗೂ ಒಳ್ಳೇದಾಗ್ಲಿ.